ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಶಿವಮೂರ್ತಿ ಅಂತ. ನಾನಿತ್ತು ಇವತ್ತು ವಿಡಿಯೋ ಮಾಡ್ತಿರೋದು ಏನಪ್ಪ ಉದ್ದೇಶ ಅಂತ ಅಂದರೆ, ನಾನು Risers India Global Private Market Limited ವತಿಯಿಂದ ಸಮೃದ್ಧ agro ಪ್ರಾಡಕ್ಟ್ನ ನಾವು ಹುಣಸೂರು ತಾಲೂಕು ಹೊಸಕೊಪ್ಪಲು ಗ್ರಾಮದ ಸತೀಶ್ ಸರ್ ಅವರಿಗೆ ನಾನು ವಿತರಣೆ ಮಾಡಿದ್ದು. ವಿತರಣೆ ನಾವು ಯಾವ ರೀತಿ ಸಲಹೆ ಸೂಚನೆ ಕೊಟ್ಟಿದ್ದು, ಅದರ ಪ್ರತಿಫಲವಾಗಿ ತಂಬಾಕು ತಂಬಾಕಿಗೆ ನಾವು ಉಪಯೋಗ ಮಾಡಿದ್ರೆ ತುಂಬ ಅದ್ಭುತವಾದ ರಿಸಲ್ಟ್ ಬಂದಿದೆ. ಏನಪ್ಪ ಅಂದರೆ ನಾವು ಯ ಮೊದಲ ಬಾರಿ ಆಲ್ರೆಡಿ ಗೊಬ್ಬರ ಹಾಕಿದ್ರು, ಎರಡನೇ ಬಾರಿ ನಾವು ಬಂದು ರೆಫರ್ ಇದು ಮಾಡಿದಾಗ ಸರ್ ನಾವು ಯೂಸ್ ಮಾಡ್ತೀನಿ ನೀವು ಹೇಳಿದ್ದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಅದ್ರ ಬಗ್ಗೆ ಅದ್ರ ಬಗ್ಗೆ ನಾಲ್ಕು ಭೂ ಪ್ರೊಟೆಕ್ಟ್ರು ಎಕರೆಗೆ ಎಂಟು ಪ್ಯಾಕೆಟ್ ಕೊಟ್ಟಿದ್ದು, ಅದನ್ನು ಉಪಯೋಗಿಸಿ ನೋಡಿ ಹಿಂಗೆ ಅದ್ಭುತವಾಗಿ ತುಂಬ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಅದರ ಪ್ರಕಾರವಾಗಿ ನಮ್ಮ ಮಾದರಿ ರೈತ ಆದಂಥ ಸತೀಶ್ ಸರ್ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಸಾವಯವ ಗೊಬ್ಬರಕ್ಕೂ ನಾವು ಸಮೃದ್ಧ ಆಗಿರೋದಕ್ಕೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ ಇಲ್ಲ, ಗೊಬ್ಬರ ಮೊದಲು ಹಾಕಿದ್ನೆಲ್ಲ ಎಲ್ಲ ಹೊಂಟೋಗಿದ್ದು. ನೀವು ಬಂದು ಕೃಷ್ಣಮೂರ್ತಿಯರುವೆ ಸುಬ್ರಹ್ಮಣ್ಯವ್ರುವೆ ನೀವು ಬಂದಿದ್ರೆ ಕೊಟ್ಟರಿ ಒಟ್ಟಿನಲ್ಲಿ ಕೊಡೋದಕ್ಕೆ ಭಾಳ ಚೆಂದಾಗಿ ಇಳುವರಿ ಅಂತೂ ಚೆನ್ನಾಗಿ ಬಂದೈತೆ. ಈ ಬೆಳಸು ನಾನು ಎಲ್ಲೂ ನೋಡಿತೀವಿಲ್ಲ, ಭಾಳ ಚೆನ್ನಾಗೈತೆ ಸರ್ ಒಟ್ಟಿನಲ್ಲಿ. ಇದನ್ನು ನಿಮ್ಮಂಥವ್ರು ಉಪಯೋಗಿಸಿದ್ರೆ ಭಾಳ ಚೆನ್ನಾಗಿರ್ತಿದ್ದೀರಿ. ತಂಬಾಕು ಬೆಳೆ ಚೆನ್ನಾಗಿ ಬರುತ್ತದೆ ಒಟ್ಟಿನಲ್ಲಿ, ಯಾವುದೊಂದಕ್ಕೂ ಚೆನ್ನಾಗಿ ಬರ್ತದೆ ಒಟ್ಟಿನಲ್ಲಿ ಬೆಳೆ. ಮಾಡಿ ನೋಡಿ ಬೇಕಾರೆ.
ಸರ್, ನೀವು ಯಾವ್ಯಾವುದಕ್ಕೆ ಉಪಯೋಗಿಸಿದಿರಿ?
ನಾನೀಗ ಹೊಗೆ ಗಿಡಕ್ಕೆ ಮಾತ್ರ ಉಪಯೋಗಿಸ್ತೀನಿ, ರಾಗಿಗೂ ಉಪಯೋಗಿಸ್ತೀನಿ. ಅದು ಒಂದು ಅರ್ಧ ಎಕರೆ ಒಂದು ಎಕರೆ ಚೆನ್ನಾಗೈತೆ.
ಹ್ಞೂ ಹ್ಞೂ
ಪೂರ್ತಿ ಎಲ್ಲ ಮಳ್ಳಾಗಿತ್ತು.
ಹ್ಞೂ ಹ್ಞೂ
ಈಗ ಹೊಲ್ದೋನೆ ಹಂಗಂದ, ಹ್ಞೂ ಏನು ಹಾಕಿದ್ದೆ ಅಂತ ಅಂದರು. ಈ ಪ್ಯಾಕೆಟ್ ಹಾಕಿದ್ದೆ, ಭಾಳ ಸೂಪರ್ ಆಗದೆ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಒಟ್ಟಿನಲ್ಲಿ ನೀವು ನೋಡಿ ಸರ್.
ಹ್ಞೂ ಸರ್ ಹೇಳೋದಿಷ್ಟೇ, ಸತೀಶ್ ಸರ್ ಹೇಳ್ತಾರೆ, ದಯವಿಟ್ಟು ರೈತ ಬಾಂಧವ್ರಿಗೆ ಹೇಳೋದಿಷ್ಟೇ, ನಾವು ಸಾವಯವ ಗೊಬ್ಬರ ಗೊಬ್ಬರಕ್ಕೆ ಹತ್ತಿರವಾಗಿ ರಾಸಾಯನಿಕನ ಮುಕ್ತ ಮಾಡೋಣ. ಅವರು ರಾಗಿಗೂ ಉಪಯೋಗಿಸಿದ್ರೆ ತುಂಬ ಅದ್ಭುತವಾಗಿ ಬಂದಿದೆ. ಹೊಗೆಸೊಪ್ಪು ಸಹ ನೋಡಿ, ಹದಿನ ಇಪ್ಪತ್ತೆರಡು ಎಲೆಗೆ ಹದಿನೆಂಟರಿಂದ ಇಪ್ಪತ್ತು ಎಲೆ ಬಂದಿದೆ. ಆಲ್ರೆಡಿ ಸಕ್ಕರೆ ಒಟ್ಟು ಬುಟ್ಟಿ ನೋಡಿ, ಸಕ್ಕರೆ ಒಟ್ಟು ಬಿಟ್ಟಿದ್ದಾರೆ ನೋಡಿ ಸರ್, ಸಕ್ಕರೆ ಒಟ್ಟು ಬಿಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಹದಿನೆಂಟರಿಂದ ಇಪ್ಪತ್ತು ಎಲೆ ಏನಾಗಿದೆ ಎಕ್ಸ್ಪೆಂಡ್ ಆಗ್ತಾ ಇದೆ ನೋಡಿ ಸರ್. ನೋಡಿ ಸರ್ ಲೆಂತು ಇಲ್ಲಿ ನೋಡಿ, ಈ ಮೊದಲನೇ ಬೆಳೆಗಿಂತೂ ಭಾರಿ ಅದ್ಭುತ. ಎರಡನೇ ಕ್ರಾಪ್ ಇದು ಕೊಟ್ಟಿರೋದು ನಾವು ಆ್ಯಕ್ಚುಲಿ ಮೊದಲನೇ ಬೆಳೆಗಿಂತೂ ತುಂಬ ಅದ್ಭುತವಾಗಿ ಒಂದು ಮೊಳ ಬಂದಿದೆ. ಸಾಫ್ಟಾಗಿ ಭಾರಿ ಚೆನ್ನಾಗಿ ಕ್ಯೂರಿಂಗ್ ಬರ್ತದೆ. ಒಂದ್ಸರಿ ಆಲ್ರೆಡಿ ಮುರಿದಿದ್ದಾರೆ, ಅದ್ರ ಬಗ್ಗೆ ಪಾ ವಿಡಿಯೋ ಮಾಡ್ತೀವಿ. ದಯವಿಟ್ಟು ರೈತರಿಗೆ ಹೇಳೋದಿಷ್ಟೇ, ನಮ್ಮ ಸಮೃದ್ಧ ಆಗ್ರನ ಬಳಸಿ ಹಾಗೂ ನಮ್ಮ ಸತೀಶ್ ಅವರಿಗೆ ನಮ್ಮ ಸುಬ್ರಹ್ಮಣ್ಯ ಸರು ಹಾಗೂ ಕೃಷ್ಣ ಸರು ಹಾಗೂ ಸುನೀಲ್ ಸರು ಯಾವ ಕೊಟ್ಟು ಅವ್ರಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡಿದ್ರ ಪ್ರಕಾರ ಮಾಡಿದ್ರೆ ಅದರ ಪ್ರಕಾರ ಬಂದಂಥ ರಿಸಲ್ಟ್ಗೆ ತುಂಬ ಸಂತೋಷಪಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳೋರೆ. ರೈತರಿಗೆ ಹೇಳೋದಿಷ್ಟೇ, ದಯವಿಟ್ಟು ಸಮೃದ್ಧ ಆಗ್ರನ ಬಳಸಿ ಅಂತ ಹೇಳ್ತಾ ಇದನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರೈಸರ್ಸ್ ಇಂಡಿಯಾ.